TET ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಾನು ಈ ಮುಂಚೆ ಮಾಡಿದ ತರಗತಿಗೆ ಸಂಬಂಧಪಟ್ಟಂತೆ ಅನೇಕರು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ ಪ್ರಶ್ನೆಗಳಿಗೆ ಉತ್ತರ ಒದಗಿಸುವ ಪ್ರಯತ್ನ ಈ ತರಗತಿ ಮೂಲಕ ಮಾಡಲಾಗುತ್ತದೆ. ಮೊದಲನೇ ಪ್ರಶ್ನೆ, ಬೋಧನಾ ಮಾಧ್ಯಮವನ್ನು ಯಾವ ರೀತಿ ಗುರುತಿಸಬೇಕು? ಯಾಕಂದ್ರೆ ನಾನು ಈ ಮುಂಚೆ ಮಾಡಿದ ತರಗತಿಯಲ್ಲಿ ಭಾಷೆ ಒಂದು, ಆ ಅಭ್ಯರ್ಥಿ ಯಾವ ಒಂದು ಶಾಲೆಗೆ, ಯಾವ ಮಾಧ್ಯಮ ಶಾಲೆಗೆ ಆಯ್ಕೆ ಆಗ್ತಾನಲ್ಲ ಆ ಭಾಷೆ ತೆಗೆದುಕೊಳ್ಬೇಕಂತ ನಾ ಹೇಳಿದ್ದೆ. ಹಾಗಾದ್ರೆ ಕೆಲವರಿಗೆ ಬೋಧನಾ ಮಾಧ್ಯಮ ಇದೇ ಮಾಧ್ಯಮ ಅನ್ನೋದನ್ನು ಯಾವ ರೀತಿ ಗುರುತಿಸಬೇಕು ಅನ್ನೋದನ್ನು ಪ್ರಶ್ನೆ ಮಾಡಿದ್ದಾರೆ. ಮೊದಲನೇದಾಗಿ ಬೋಧನಾ ಮಾಧ್ಯಮ ನಿಮ್ಮದು ಇದೇ ಮಾಧ್ಯಮ ಅನ್ನೋದು ಗುರುತು ಮಾಡ್ಕೋಬೇಕಾಗಿತ್ತಂದ್ರೆ ಒಂದನೇದ್ದು ನಿಮ್ಮ ಡಿಗ್ರಿಯಲ್ಲಿ, ನೀವು ಏನು ಡಿಗ್ರಿಯಲ್ಲಿ ಒಂದು ಭಾಷೆ ಇರಬೇಕು. ಅಂದ್ರೆ ಅಲ್ಲಿ ನೀನು ಡಿಗ್ರಿ ಜೊತೆ ಒಂದು ಭಾಷೆ ಯಾವ್ದು ಓದಿರ್ತೀಯಲ್ಲ ಅದು ನಿನ್ನ ಬೋಧನಾ ಮಾಧ್ಯಮ ಆಗ್ತದೆ. ನೀನು ಡಿಗ್ರಿದಲ್ಲಿ ಕನ್ನಡ ಓದಿ ನೀನು ಕನ್ನಡ ಬೋಧನಾ ಮಾಧ್ಯಮ ಹಾಕಬಹುದು, ಅಥವಾ ಹಿಂದಿ ಇತ್ತು ಹಿಂದಿ ತೆಗೆದುಕೊಳ್ಳಬಹುದು, ಮರಾಠಿ ಇತ್ತು ಮರಾಠಿ ತೆಗೆದುಕೊಳ್ಳಬಹುದು. ನೀನು ಡಿಗ್ರಿಯಲ್ಲಿ ಒಂದು ಭಾಷೆ ಓದಿದ್ದೆ ಅಂದ್ರೆ ಅದು ಮಾಧ್ಯಮ, ಬೋಧನಾ ಮಾಧ್ಯಮ ಅಂತ ಪರಿಗಣಿಸಲಾಗ್ತದೆ. ಅಥವಾ ಇಲ್ಲದಿದ್ರೆ ಡಿಗ್ರಿ ಅಥವಾ SSLC ನೀನು ಯಾವ ಮಾಧ್ಯಮದಲ್ಲಿ ಓದಿರ್ತೀಯಲ್ಲ ಅದನ್ನು ನಾವು ಬೋಧನಾ ಮಾಧ್ಯಮ ಅಂತ ಪರಿಗಣಿಸಲಾಗ್ತದೆ. ಒಂದು ಡಿಗ್ರಿಯಲ್ಲಿ ಆ ಭಾಷೆ ಇರಬೇಕು, ಇರದಿದ್ರೆ ಡಿಗ್ರಿ ಅಥವಾ SSLC ನೀನು ಯಾವ ಮಾಧ್ಯಮದಲ್ಲಿ ಓದಿ, ಕನ್ನಡ ಶಾಲೆ ಕನ್ನಡ ಮಾಧ್ಯಮದಾಗ ಓದಿಯೋ, ಮರಾಠಿ ಮಾಧ್ಯಮದಲ್ಲಿ ಓದಿಯೋ, ತೆಲುಗು ಮಾಧ್ಯಮದಲ್ಲಿ ಓದಿಯೋ, ತಮಿಳು ಮಾಧ್ಯಮದಲ್ಲಿ ಓದಿಯೋ, ಇದು ನಿನ್ನ ಬೋಧನಾ ಮಾಧ್ಯಮ ಆಗ್ತದೆ. ನೀನು ಡಿಗ್ರಿ ಅಥವಾ SSLCಯಲ್ಲಿ ಯಾವ ಮಾಧ್ಯಮದಲ್ಲಿ ನೀನು ಓದಿ ಅನ್ನೋದು ಒಂದು. ಇವು ಮೂರನೇದು, ಮೂರನೇದು, SSLCಯಲ್ಲಿ ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆಯಾಗಿ ಓದಿರಬೇಕು. ನೀನು ಆ ಭಾಷೆಯನ್ನು ಆಯ್ಕೆ ಮಾಡಬೇಕಾದ್ರೆ ನಮ್ಮ GPSTR ನೇಮಕಾತಿ ಪ್ರಕಾರ SSLCಯಲ್ಲಿ ಅದು ಪ್ರಥಮ ಭಾಷೆ ಇರಬೇಕು ಅಥವಾ ದ್ವಿತೀಯ ಭಾಷೆ ಓದಿರಬೇಕು. ಈಗ ನಿಂದು ಪ್ರಥಮ ಭಾಷೆ ಕನ್ನಡ ಅದ, ನೀನು ಕನ್ನಡ ಶಾಲೆಗೆ ಎಲಿಜಿಬಲ್ ಅದೇ. ನಿನ್ನ ಪ್ರಥಮ ಭಾಷೆ ಅಥವಾ ದ್ವಿತೀಯ ಭಾಷೆ ಹಿಂದಿ ಅದ, ನೀ ಹಿಂದಿ ಶಾಲೆಗೆ, ಮರಾಠಿ ಇತ್ತ ಮರಾಠಿ ಶಾಲೆಗೆ. ಆ ರೀತಿ SSLCಯಲ್ಲಿ ಆ ಭಾಷೆ ಪ್ರಥಮವಾಗಿ ಓದಿರಬೇಕು ಅಥವಾ ದ್ವಿತೀಯರ ಓದಿರಬೇಕು. ಅಂದರೆ ಇಲ್ಲಿ ನಿಮ್ಮ ಭಾಷೆ ತಿಳ್ಕೊಬೇಕಾರೆ ಡಿಗ್ರಿಯಲ್ಲಿ ಒಂದು ಭಾಷೆ ಇರಬೇಕು, ಅಥವಾ ಡಿಗ್ರಿ ಅಥವಾ SSLCಯನ್ನು ಆ ಬೋಧನಾ ಮಾಧ್ಯಮದಲ್ಲೇ ಮುಗಿಸಿರ್ಬೇಕು, ಅಥವಾ SSLCಯಲ್ಲಿ ಪ್ರಥಮ ಅಥವಾ ದ್ವಿತೀಯ ಭಾಷೆಯಾಗಿ ಓದಿರಬೇಕು. ಇವು ಮೂರೂ ಇರಲಿಲ್ಲ ಅಂದ್ರೆ ಇನ್ನೊಂದು ಅವಕಾಶ ಅದ. ಡಿಪ್ಲೊಮಾ ಕೋರ್ಸ್ ಮಾಡಿದ್ರ ಆ ಭಾಷೆಗೆ ಸಂಬಂಧಪಟ್ಟಂಗ ಅಥವಾ ಸರ್ಕಾರ ಮಾನ್ಯತೆ ಪಡೆದಿರುವಂಥ ಸಂಸ್ಥೆಯಿಂದ ಸರ್ಟಿಫಿಕೇಟ್ ಪಡ್ಕೊಂಡಿದ್ರೆ ಅಂದ್ರೆ ನೀವು ಆ ಭಾಷೆಯ ಶಾಲೆಗಳಿಗೆ ಎಲಿಜಿಬಲ್ ಬರ್ತದ. ಉದಾಹರಣೆಗೆ ಈಗೆಲ್ಲ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ಕಾವ್ಯ ರತ್ನ ಅಂತ ಪರೀಕ್ಷೆ ನಡೆಸ್ತದ. ನೀನು SSLCಯಲ್ಲಿ ಇಲ್ಲ, ಡಿಗ್ರಿಯಲ್ಲಿ ಕನ್ನಡ ಓದಿಲ್ಲ, ಪ್ರಥಮ ದ್ವಿತೀಯ ಲ್ಯಾಂಗ್ವೇಜ್ ಇಲ್ಲ ಅಂತ ತಿಳ್ಕೊಳಮ್ಮ. ಕೊನೆಗೆ ನೀನು ಒಂದು ಡಿಪ್ಲೊಮಾ ಸರ್ಟಿಫಿಕೇಟ್ ಕನ್ನಡದಾಗ ತೆಗೆದುಕೊಂಡಿದ್ದೆ ಅಂದ್ರೆ ನೀ ಕನ್ನಡ ಶಾಲೆಗೆ ಎಲಿಜಿಬಲ್ ಆಗ್ತಿ. ಹೀಗೆ ನಾಲ್ಕು ರೀತಿಯಲ್ಲಿ ನಿಮ್ಮ ಬೋಧನಾ ಮಾಧ್ಯಮವನ್ನು ಗುರುತಿಸಲಾಗಿದೆ. ಈ ಆಧಾರದ ಮೇಲೆ ಈಗ ಸದ್ ನೋಡಿ, ನಿಮ್ಮ ಭಾಷೆಯನ್ನು ಆಯ್ಕೆ ಮಾಡುವಾಗ ಭಾಷೆ 1, ಭಾಷೆ 2. ಈಗ ನೀವು ಆಯ್ಕೆ ಮಾಡುವಾಗ ಭಾಷೆ 1 ಯಾವುದಂತ ಹೇಳಿ ನಾನು ಬೋಧನಾ ಮಾಧ್ಯಮ ಅಂತ ಹೇಳಿದ್ದ. ಈಗ ನಿನಗೆ ಬೋಧನಾ ಮಾಧ್ಯಮ ಅಂದ್ರೆ ಯಾವುದನ್ನು ಗೊತ್ತಾಯ್ತು. ನೀನು ಯಾವ ಶಾಲೆಗೆ ಯಾವ ಭಾಷೆಯಲ್ಲಿ ನೀನು ಬೋಧನೆ ಮಾಡ್ತೀಯಲ್ಲ ಅದನ್ನು ಭಾಷೆ 1 ತೆಗೆದುಕೊಂಡ್ರೆ ಸಾಕು. ಆ ನಿಟ್ಟಿನಲ್ಲಿ ನಾವಿಲ್ಲಿ ಗಮನಿಸಬೇಕಾಗಿರುವಂಥ ಅಂಶಗಳು ಈಗ ಸದ್ ನೋಡಿ. ಈ ಭಾಗದಲ್ಲಿಯೂ ಲ್ಯಾಂಗ್ವೇಜ ಕನ್ನಡ ಇರ್ತದ, ಹಿಂದಿ ಇರ್ತದ, ಇಂಗ್ಲೀಷ್ ಇರ್ತದ, ತೆಲುಗು ಇರ್ತದ, ಮರಾಠಿ ಇರ್ತದ, ತಮಿಳು ಇರ್ತದ, ಸಂಸ್ಕೃತ. ಅದೇ ರೀತಿ ಇಲ್ಲಿ ಕೂಡ ಭಾಷೆ ಎರಡರಲ್ಲಿ ಕನ್ನಡ ಇರ್ತದ, ಹಿಂದಿ ಅದ, ಇಂಗ್ಲೀಷ್ ಅದ, ತೆಲುಗು ಅದ, ಮರಾಠಿ, ತಮಿಳು, ಮಲಯಾಳಿ, ಸಂಸ್ಕೃತ. ಇಷ್ಟು ಇಲ್ಲಿ ಭಾಷೆಗಳು ನಿಮ್ಗೆ ತೆಗೆದುಕೊಳ್ಳೋಕೆ ಅವಕಾಶ ಇರ್ತದೆ. ಈಗ ನೀನು ಕನ್ನಡ ನಿನಗೆ ಮಾಧ್ಯಮ ಇಲ್ಲ, ಎಲ್ಲಿ ನೀ ಕನ್ನಡ ಓದಿಲ್ಲ, ನಿನ್ನ ಮಾಧ್ಯಮ ಯಾವುದು? SSLC ಒಳಗೆ ಯಾವುದಿದೆ? ಪ್ರಥಮ ಲ್ಯಾಂಗ್ವೇಜ್ ಯಾವುದಾದ, ದ್ವಿತೀಯ ಲ್ಯಾಂಗ್ವೇಜ್ ಯಾವುದಾದ, ಇಲ್ಲಂದ್ರೆ ನೀ ಡಿಗ್ರಿ ಯಾವ ಮಾಧ್ಯಮದಲ್ಲಿ ಅಧ್ಯಯನ ಮಾಡಿ, ಅಥವಾ ಡಿಗ್ರಿಯಲ್ಲಿ ಒಂದು ಭಾಷೆಯಾಗಿ ಯಾವುದಾದ್ರೂ ಅಧ್ಯಯನ ಮಾಡಿ, ಇರಲಿಲ್ಲ ಏನೋ ಸರ್ಟಿಫಿಕೇಟ್ ಇತ್ತು, ಯಾವುದು ಅನ್ನೋದು ನೀ ಗುರುತು ಮಾಡ್ಕೋ ಇದರಲ್ಲಿ, ಅದರಲ್ಲಿ ನಿನ್ನ ಫಸ್ಟ್ ಲ್ಯಾಂಗ್ವೇಜ್ ಆಗ್ತದೆ. ಈಗ ಉದಾಹರಣೆಗಾಗಿ ನಿನ್ನ SSLCಯಲ್ಲಿ ನಿನ್ನ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಅದ, ನೀನಿಲ್ಲಿ ಕನ್ನಡ ಶಾಲೆಗೆ ಎಲಿಜಿಬಲ್ ಆಯಿತು, ಕನ್ನಡ ಆಯ್ಕೆ ಮಾಡ್ಕೊಂಡೆ. ಆದರೆ ಎರಡನೇ ಭಾಷೆಯಾಗಿ ಕನ್ನಡ ತೆಗೆದುಕೊಳ್ಳೋಕೆ ಬರಲ್ಲ ಅಂತ ಹೇಳ್ಯಾರ. ಇಲ್ಲಿ ನೀ ಕನ್ನಡ ತೆಗೆದುಕೊಂಡೆ ಅಂದ್ರೆ ನೀ ಹಿಂದಿ ತೊಗೋಬೋದು, ಇಂಗ್ಲೀಷ್ ತೊಗೋಬೋದು, ತೆಲುಗು ತೊಗೋಬೋದು, ಮರಾಠಿ ತೊಗೋಬೋದು, ತಮಿಳು ತೊಗೋಬೋದು, ಮಲಯಾಳಿ ತೊಗೋಬೋದು, ಸಂಸ್ಕೃತ, ಕೊಂಕಣಿ. ಇಲ್ಲಿ ನಿನ್ನ ಭಾಷೆ ಒಂದು ಕನ್ನಡ ಆದ್ರೆ ಭಾಷೆ ಎರಡು ಇಲ್ಲೇ ಗುರುತು ಮಾಡಿದ್ದನ್ನು ಬಿಟ್ಟು ಉಳಿದದ್ದನ್ನು ಆಯ್ಕೆ ಮಾಡ್ಬೇಕು. ಈಗ ಉದಾಹರಣೆಗೆ ನೀ ಭಾಷೆ ಒಂದು ನೀನು ಹಿಂದಿ ತೆಗೆದುಕೊಂಡೆ, ನೀನಿಲ್ಲಿ ಕನ್ನಡ ತಗೋಬೋದು ಭಾಷೆ ಎರಡು. ನೀ ಉರ್ದು ತೆಗೆದುಕೊಂಡು ಇಲ್ಲಿ ಉರ್ದು ಫಸ್ಟ್ ಲ್ಯಾಂಗ್ವೇಜ್ ನೀವು ಓದಿ ಉರ್ದು ಮಾಧ್ಯಮದ, ನೀನು ಇಲ್ಲಿ ಉರ್ದು ಅದ, ನಿನಗೆ ಬೇಕಾದ ಭಾಷೆ ಟೂದೊಳಗೆ ಕನ್ನಡ ಸರಿ ಚೆನ್ನಾಗಿತ್ತಂದ್ರೆ ಕನ್ನಡ ತಗೋ, ಇಲ್ಲ ಕನ್ನಡ ತಪ್ಪಾತಿತ್ತಂದ್ರೆ ಹಿಂದಿ ತೆಗೆದುಕೊಳ್ಳು, ಬಟ್ ಉರ್ದುನೇ ತೆಗೆದುಕೊಳ್ಳೋಕೆ ಬರೋದಿಲ್ಲ. ಆ ರೀತಿ ನಿಮ್ಮ ಒಂದು ಭಾಷೆಯ ಆಯ್ಕೆ ಮಾಡುವಾಗ ಈ ಎಚ್ಚರಿಕೆ ಇದ್ರೆ ಸಾಕಿಲ್ಲ. ಈಗ ಉದಾಹರಣೆಗಾಗಿ ಇಲ್ಲಿ ಕನ್ನಡ ತೆಗೆದುಕೊಂಡೆ, ಇಲ್ಲಿ ಕನ್ನಡ ತೆಗೆದುಕೊಳ್ಳೋಕೆ ಬರೋದಿಲ್ಲ.
ಅಥವಾ ಈಗ ಇಲ್ಲಿ ಉರ್ದು ತೆಗೆದುಕೊಂಡೀನಿ, ಮತ್ತಿಲ್ಲಿ ಉರ್ದು ತೆಗೆದುಕೊಳ್ಳೋಕೆ ಬರೋದಿಲ್ಲ. ನಿಯಮ ಇವಾಗ ಇಲ್ಲಿ ಕನ್ನಡ ತೆಗೆದುಕೊಂಡಿ, ನಿನ್ನ ಮಾಧ್ಯಮ ಕನ್ನಡ, ನೀನು ಎರಡನೇ ಭಾಷೆ ಇಂಗ್ಲೀಷ್ ತಗೋಬೋದು, ಹಿಂದಿ ತೆಗೆದುಕೊಳ್ಬೋದು, ಮರಾಠಿ ತೆಗೆದುಕೊಳ್ಬೋದು, ಉರ್ದು ತೆಗೆದುಕೊಳ್ಬೋದು, ಮಲಯಾಳಿ, ನಿನಗೆ ತೆಲುಗು, ತಮಿಳು, ಕೊಂಕಣಿ, ಸಂಸ್ಕೃತ. ಅಂದ್ರೆ ಈಗಾಗಲೇ ಅವು ಭಾಷೆಗಳು ಈಗಾಗಲೇ ಕ್ವಶನ್ ಪೇಪರ ಎರಡೂ ರೀತಿಗೂ ಇರ್ತಾವೆ. ಆ ರೀತಿ ನೀನು ಒಂದು ಆಯ್ಕೆ ಮಾಡ್ಕೊಂಡೆ ಅಂದ್ರೆ ಈ ಭಾಳಷ್ಟು ತಪ್ಪು ಕಲ್ಪನೆ ಏನದ, ಭಾಷೆ ಒಂದು ಕನ್ನಡ ತೆಗೆದುಕೊಂಡ್ರೆ ಭಾಷೆ ಎರಡು ಇಂಗ್ಲೀಷೇ ತೆಗೆದುಕೊಳ್ಬೇಕಂತ ವಿದ್ಯಾರ್ಥಿ ತಪ್ಪು ಕಲ್ಪನೆ ಅದ, ಅದು ಇಲ್ಲ. ನೀನು ಇಂಗ್ಲೀಷ್ ಚೆನ್ನಾಗಿದ್ರೆ ಇಂಗ್ಲೀಷ್ ತಗೊಳ್ಳಿ, ಏನೂ ಸಮಸ್ಯೆ ಇಲ್ಲ. ಸರಿ, ಇಂಗ್ಲೀಷ್ ಇಲ್ಲ, ನನಗೆ ಮರಾಠಿ ಚೆನ್ನಾಗಿದೆ, ಮರಾಠಿ ತೆಗೆದುಕೊಳ್ಳಿ, ಏನೂ ಪ್ರಾಬ್ಲಮ್ ಇಲ್ಲ. ಆ ರೀತಿ ಇದು ಭಾಷೆಗೆ ಸಂಬಂಧಪಟ್ಟಂತ ಒಂದು ಈ ಮುಂಚೆ ಹೇಳಿದ ತರಗತಿಗೆ ಒಂದು ಸ್ಪಷ್ಟತೆ ಇದು. ಎರಡನೇದು, ಪತ್ರಿಕೆ ಒಂದರಲ್ಲಿ ಬಿ ಎಡ್ದವರಿಗೆ ಅವಕಾಶ ನೀಡಲಾಗಿದೆ. ಅಂದ್ರೆ 1ರಿಂದ 5ರ ನೇಮಕಾತಿಗೆ ಸಂಬಂಧಪಟ್ಟಂತ ಪೇಪರ್ ಇದು, ಹೌದಾ? ಬಿ ಎಡ್ ಮಾಡಿದವರಿಗೆ ಪತ್ರಿಕೆ 1 ಬರೆಯೋದಕ್ಕೆ ಅವಕಾಶ ನೀಡಲಾಗಿದೆ, ಆದರೆ ನೇಮಕಾತಿಗೆ ಪರಿಗಣಿಸಲಾಗ್ತದೋ ಇಲ್ಲ ಅನ್ನೋದು ಸ್ಪಷ್ಟತೆ ಇಲ್ಲ. ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ 1ರಿಂದ 5 ಕೇವಲ ಡಿ ಎಡ್ದವ್ರಿಗೆ ಮಾತ್ರ ಅವಕಾಶ ಇದೆ ಅಂತೇಳಿ ತೀರ್ಪು ಕೊಡಲಾಗಿದೆ. ಡಿಪ್ಲೊಮಾ ಇನ್ ಎಜುಕೇಷನ್ ಮಾಡಿದವರಿಗೆ. ನೀವು ಬಿ ಎಡ್ ಮಾಡಿದವರಿಗೆ ಎಕ್ಸಾಮ್ ಬರಿಬೋದು, ಇದನ್ನು ಪತ್ರಿಕೆ 1 ಬರಿಬೋದು. ನಾಳೆ ನೀವು 1ರಿಂದ 5 ನೇಮಕಾತಿ ನೋಟಿಫಿಕೇಶನ್ ಆಯ್ತಂದ್ರೆ ಅಲ್ಲಿ ನಿಮ್ಗೆ ಪರಿಗಣಿಸ್ತಾರತ್ತೆ ಸ್ಪಷ್ಟತೆ ಇಲ್ಲ. ರಾಜ್ಯ ಸರ್ಕಾರ ಹೊಸ ರೂಲ್ಸ್ ಮಾಡಿ ನಿಮ್ಮನ್ನು ಪರಿಗಣಿಸ್ಬೋದು, ಪರಿಗಣಿಸದೇ ಇರಬಹುದು. ಬಟ್ ನೀವು ಪತ್ರಿಕೆ 1 ಬರೀಲಕ್ಕೆ ಅವಕಾಶ ಕೊಟ್ಟಿದ್ದಾರೆ ಅಂದರೆ ನೇಮಕಾತಿನೂ ಅವಕಾಶ ಇದೆ ಅಂತ ಹೇಳಿ ಕೆರೆ ಭಾವಿಸಬೇಡಿ. ಅದು ಸರ್ಕಾರದ ವಿವೇಚನೆಗೆ ಬಿಟ್ಟದ್ದು. ಎರಡನೇದು, ಬಿ ಕಾಮ್ದವರಿಗೆ, ಬಿ ಕಾಮ್ ಬಿ ಎಡ್ ಆದವರಿಗೆ ವಿಜ್ಞಾನ ಬರಿಬೇಕು ನಾವು ಸಮಾಜ ವಿಜ್ಞಾನ ಅಂತ. ಬಟ್ BCom B.Ed ಆದವರು ಸಮಾಜ ವಿಜ್ಞಾನದಲ್ಲಿ ನಿಮ್ಮನ್ನು ಪರಿಗಣಿಸಲಾಗ್ತದೆ. ವಿಜ್ಞಾನ ಅಲ್ಲ, ಏನು ಬಿ ಎಡ್ದವ್ರಿಗೆ ಅದಾವಲ್ಲ, BA B.Ed ಆದವರಿಗೆ ಆ ಒಂದು ಪೇಪರ್ ಏನಲ್ಲ ನಿಮಗೂ ಕೂಡ ಇರ್ತದೆ. ಸಮಾಜ ವಿಜ್ಞಾನಂತೆ ಪರಿಗಣಿಸಲಾಗ್ತದೆ BCom ಕೂಡ. ಆದರೆ ನಿಮಗೆ TET ಬರಲಿಕ್ಕೆ ಅವಕಾಶ ಕೊಡಲಾಗಿದೆ BCom B.Ed ಆದವರಿಗೆ. ಬಟ್ ಇಲ್ಲಿವರೆಗೆ ನೇಮಕಾತಿಯಲ್ಲಿ ಪರಿಗಣಿಸಿಲ್ಲ. ಮುಂದಿನ ನೇಮಕಾತಿಯಲ್ಲಿ GPSTR ನೇಮಕಾತಿ ಇರ್ಬೋದು, PSTR ನೇಮಕಾತಿ ಇರ್ಬೋದು, ನಿಮ್ಮನ್ನು ಪರಿಗಣಿಸೋದು ಬಿಡೋದು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು. ಸರ್ಕಾರ ರೂಲ್ಸ್ ಮಾಡಬೇಕು, ನಿಯಮ ಮಾಡಬೇಕು, ಅವಾಗ ನಿಮ್ಮನ್ನು ಪರಿಗಣಿಸಲಾಗ್ತದ. TET ಬರಲಿಕ್ಕೆ ಅವಕಾಶ ಕೊಟ್ಟಿದ್ದಾಗ ಅದು ನೇಮಕಾತಿಗಂತ ಕೆರೆ ಪರಿಗಣಿಸೋದು ಈಗಿನ ಮಟ್ಟಿಗೆ ಅದು ಸೂಕ್ತ ಅಲ್ಲ. ಆ ಕಾರಣಕ್ಕಾಗಿ BCom B.Ed ಮಾಡಿದವರು ಸೆಕೆಂಡ್ ಇದು TET ಬರಿಬೋದು, ಸಬ್ಜೆಕ್ಟ್ ಸಮಾಜ ವಿಜ್ಞಾನ ಸಂಬಂಧಪಟ್ಟಂಥ ಒಂದು ವಿಷಯ ಇರ್ತದೆ. ಇದು ನಾನು ಈ ಮುಂಚೆ ಮಾಡಿದ ಒಂದು ವಿಡಿಯೋಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಪಷ್ಟೀಕರಣ. ಈಗ ನಿಮ್ಮ ಏನಾದರೂ ಗೊಂದಲಗಳು ಇತ್ತಂದ್ರೆ ನನ್ನ ಮೊಬೈಲಿಗೆ ಮೆಸೇಜ್ ಮಾಡಿ. ನೇಮಕ TET ಸಂಪಟ್ಟ ಏನಾದರೂ ಗೊಂದಲ ಉಂಟಾಯ್ತಂದ್ರೆ ಅದನ್ನು ಸಾಧ್ಯ ಆದಷ್ಟು ಉತ್ತರ ಒದಗಿಸುವಂಥ ಪ್ರಯತ್ನ ಮಾಡಲಾಗ್ತದ. ಇಲ್ಲಿವರೆಗೆ ನನ್ನ ತರಗತಿ ಕೇಳಿದಂಥ ತಮಗೆಲ್ಲರಿಗೂ ಪ್ರೀತಿಪೂರ್ವಕ ವಂದನೆಗಳು.